ಹರೇ ಶ್ರೀನಿವಾಸ. ರಾಮಾಮೃತ ವಿಠಲದಾಸರ ರಚನೆ, ಹಾಡಿನ ಸಂಖ್ಯೆ ನಾಲ್ಕುನೂರ ಎಪ್ಪತ್ನಾಲ್ಕು.
vitthal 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 para indriyavu ಆಗಲಿ, ಇಂದ್ರಿಯವು ಆಗಲಿ. ವಿಠಲನ ಬಿಡದೆ ವಿಷಯದಿಂದ ದೂರವಾಗಲಿ. vitthal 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 para indriyavu ಆಗಲಿ, ವಿಠಲನ ಬಿಡದೆ ವಿಷಯದಿಂದ ದೂರವಾಗಲಿ. ಲೋಚನ ಸದಾ ವಿಷಯದ ದರ್ಶನ ನೀಡುತ್ತಾ ಇದೆ, ನೀಡುತ್ತಾ ಇದೆ. ಖೇಚರ ವಾಹನ ನೋಡಿ ಶಾಶ್ರು ನಯನ ಹರಿತಾ ಇದೆ. ಖೇಚರ ವಾಹನ ನೋಡಿ ಶಾಶ್ರು ನಯನ ಹರಿತಾ ಇದೆ. vitthal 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 para indriyavu ಆಗಲಿ, ಇಂದ್ರಿಯವು ಆಗಲಿ. ವಕ್ರವಾಣಿ ಲೋಕ ವಾರ್ತೆಗೆ ಮಗ್ನ ಆಗಿದೆ, ಮಗ್ನ ಆಗಿದೆ. ಚಕ್ರಪಾಣಿ ನಿನ್ನ ಮಹಿಮೆ ನುಡಿಸೋ ಎನ್ನಿಂದ, ಚಕ್ರಪಾಣಿ ನಿನ್ನ ಮಹಿಮೆ ನುಡಿಸೋ ಎನ್ನಿಂದ. vitthal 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 para indriyavu ಆಗಲಿ, ಇಂದ್ರಿಯವು ಆಗಲಿ. ಮನ ಮರ್ಕಟ ಅಲ್ಲಿ ಇಲ್ಲಿ ಪಟ ಪಟ ಓಡುತ್ತಾ ಇದೆ, ಪಟ ಪಟ ಓಡುತ್ತಾ ಇದೆ. ನಿನ್ನ ಘನ್ನ ಮಹಿಮೆ ಕೇಳಿ ಥುಯ್ ಥುಯ್ ಕುಣಿತಾ ಇದೆ. ನಿನ್ನ ಘನ್ನ ಮಹಿಮೆ ಕೇಳಿ ಥುಯ್ ಥುಯ್ ಕುಣಿತಾ ಇದೆ. vitthal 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 para indriyavu ಆಗಲಿ, ಇಂದ್ರಿಯವು ಆಗಲಿ. ಬದ್ಧನಾದೆ ದುರ್ಬುದ್ಧಿಯಿಂದ ಸಂಸಾರದಲ್ಲಿ, ಸಂಸಾರದಲ್ಲಿ. ಬುದ್ಧಿ ನೀಡೋ ಅಪರೋಕ್ಷಿ ಮಾಡೋ ರಾಮಾಮೃತ ವಿಠ್ಠಲ. ಬುದ್ಧಿ ನೀಡೋ ಅಪರೋಕ್ಷಿ ಮಾಡೋ ರಾಮಾಮೃತ ವಿಠ್ಠಲ. ರಾಮಾಮೃತ ವಿಠ್ಠಲ, ರಾಮಾಮೃತ ವಿಠ್ಠಲ. vitthal vitthal Ramamrita Vitthal. vitthal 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 para indriyavu ಆಗಲಿ, ಇಂದ್ರಿಯವು ಆಗಲಿ. ವಿಠಲನ ಬಿಡದೆ ವಿಷಯದಿಂದ ದೂರವಾಗಲಿ. ವಿಠಲನ ಬಿಡದೆ ವಿಷಯದಿಂದ ದೂರವಾಗಲಿ.
ಹರೇ ಶ್ರೀನಿವಾಸ. ಪ್ರೀಣಯಾಮೋ ವಾಸುದೇವಂ.